ದಕ್ಷಿಣ ಭಾರತದಲ್ಲಿ ವಾಸನ್ ಐ ಕೇರ್ ಮತ್ತು ಉತ್ತರ ಭಾರತದ ಎಎಸ್ಜಿಐ ಆಸ್ಪತ್ರೆಗಳಲ್ಲಿ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಜೊತೆಗೆ ದೇಶವ್ಯಾಪಿ ವಿಶೇಷ ನಗದುರಹಿತ ಕಣ್ಣಿನ ಚಿಕಿತ್ಸೆ ಒಪ್ಪಂದಕ್ಕೆ ಸಹಿ ಮಾಡಿಕೊಳ್ಳಲಾಗಿದೆ. ಈ ಒಪ್ಪಂದದ ಮೂಲಕ ಸ್ಟಾರ್ ಹೆಲ್ತ್ ಪಾಲಿಸಿದಾರರು ದೇಶದಾದ್ಯಂತ ನಗದು ರಹಿತ ಕಣ್ಣಿನ ಚಿಕಿತ್ಸೆಯನ್ನ ಪಡೆಯಲು ಅವಕಾಶ ಸಿಗಲಿದೆ ಎಂದು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ನ ರೀಜನಲ್ ಕ್ಲೇಮ್ಸ್ ಮುಖ್ಯಸ್ಥರಾದ ಡಾಕ್ಟರ್ ನಿವೇದಿತಾ ಹೇಳಿದರು.
ನೀವು ನೋಡಿರ್ತೀರ, ಯಾರು ಕ್ಯಾಟ್ರಾಕ್ಟಲ್ಲಿ ಫಸ್ಟ್ ಸ್ಟೇಜಲ್ಲಿ ಸರ್ಜರಿ ಮಾಡೋಕ್ಕೆ ಹೋಗಲ್ಲ. ಅದು ಫುಲ್ ಡೆವಲಪ್ ಆದ್ಮೇಲೆ ಮಾಡೋದು. ಬಟ್ ಇದರಲ್ಲಿ ನೀವು ಶುರು ಮಾಡ್ದ ಗೊತ್ತಾದ ತಕ್ಷಣ ಶುರು ಮಾಡಿದ್ರೆ ಅಲ್ಲೇ ಅರೆಸ್ಟ್ ಆಗತ್ತೆ, ಫರ್ದರು ಡ್ಯಾಮೇಜ್ ಆಗಲ್ಲ ಐಸು. ನೀವು ನೋಡ್ಬೋದು, ಜಾಸ್ತಿ ಜನ ಫ್ರೀ I checkup ಅಂತ ಎಷ್ಟೋ ಆಪ್ಟಿಷಿಯನ್ಸ್ ಹಾಕಿರ್ತಾರೆ, ಅಲ್ಲಿ ಹೋಗ್ತಾರೆ, ಅಲ್ಲಿ ಚೆಕ್ ಮಾಡಿಸ್ತಾರೆ. ಬಟ್ ಈ ಡೀಪರ್ ಪ್ರಾಬ್ಲಮ್ಸು ಯಾರು ಚೆಕ್ ಮಾಡಲ್ಲ. ಆ್ಯಂಡ್ ಪ್ಲಸ್ ಈ ಪ್ರಾಬ್ಲಮ್ಸ್ ಜಾಸ್ತಿ ಮಿಡ್ಲ್ ಏಜಲ್ಲಿನೇ ಬರುತ್ತು, especially if someone has more of comorbidities.
ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ಐ ಕೇರ್ ಆಸ್ಪತ್ರೆಯಲ್ಲಿ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ದೇಶಾದ್ಯಂತ star health insurance star health ಜೊತೆಗೆ ವಿಶೇಷವಾಗಿ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಇದರಲ್ಲಿ ಸ್ಟಾರ್ ಹೆಲ್ತ್ ಪಾಲಿಸಿದಾರರು ವಾಸನ್ ಎಎಸ್ಜಿ ಜಾಲತಾಣದಲ್ಲಿ ನಗದು ರಹಿತ ಕಣ್ಣಿನ ಚಿಕಿತ್ಸೆಯನ್ನ ಪಡೆಯಬಹುದು. ಈಗಾಗಲೇ ವಾಸನ್ ಐ ಕೇರ್ ಸಂಸ್ಥೆಯು ನೂರ ಎಪ್ಪತ್ತು ಕಣ್ಣಿನ ಆರೈಕೆ ಕೇಂದ್ರಗಳನ್ನ ತೆರೆದಿದೆ. ಆರ್ನೂರ ಐವತ್ತಕ್ಕೂ ಹೆಚ್ಚು ಪರಿಣಿತ ನೇತ್ರತಜ್ಞರನ್ನ ಹೊಂದಿದೆ. ಐದು ಕೋಟಿಗಿಂತ ಹೆಚ್ಚು ರೋಗಿಗಳಿಗೆ ಸೇವೆ ನೀಡಿರುವ ಅನುಭವವಿದೆ ಎಂದರು.
Sir, I would like to tell you that uh, see, most of the people in uh, India are suffering from eye uh, issues. So, insurance is something that is covering eye issues. With, of course, there is a lot of terms and conditions, but most of the policies for all the from all the companies do cover uh, eye health uh, issues in the uh, policies. So coming forward and creating this awareness from the hospital and the insurance side will be definitely beneficial to the customers.
ವಿಟ್ರೋರೆಟಿನಾ, ಯುವಿಇಎ ಮತ್ತು ಆರ್ಒಪಿ ಸೇವೆಗಳ ಸಲಹೆಗಾರರಾದ ಡಾಕ್ಟರ್ ದೇವಾಶೀಶ್ ದುಬೆ ಮಾತನಾಡಿ, ವಾಸನ್ ಐ ಕೇರ್ ಆಸ್ಪತ್ರೆಗಳಲ್ಲಿ ಲಭ್ಯವಿರುವ ಚಿಕಿತ್ಸೆಗಳಾದ cataract, refractive surgery, glaucoma, retina ಚಿಕಿತ್ಸೆಗಳು, ಮಧುಮೇಹ, ಕಣ್ಣಿನ ಕೇರ್, ಕಾರ್ನಿಯಾ, ಮಕ್ಕಳ ನೇತ್ರ ವೈದ್ಯಕೀಯ, squint, ocular oncology, vitrectomy, IntraLase, optical ಮತ್ತು ಕಾಂಟ್ಯಾಕ್ಟ್ ಲೆನ್ಸ್ ಸೇವೆಗಳನ್ನು ನೀಡುತ್ತಿದ್ದೇವೆ ಎಂದರು.
All eyes are, what we see from outside is actually only ten percent of the eyeball. Majority, ninety percent of the eyeball is inside the head. So this eyeball which is there inside the head, it is made up of many parts such as retina or the nerve which connects the eye to the brain, which uh, Any effect or defect in the retina or this nerve can also lead to loss of vision. So any patient who is undergoing any kind of cataract surgery or even refractive surgery to remove the glasses, it is essential that all the aspects of the eye are checked prior to going ahead with any kind of surgery.
Vasan health ಕೇರ್ನ ಮುಖ್ಯ ತಂತ್ರಜ್ಞಾನ ಅಧಿಕಾರಿಗಳಾದ ಡಾಕ್ಟರ್ ಮುತ್ತಣ್ಣ ಮಾತನಾಡಿ, ರಾಜ್ಯದ ಸ್ಟಾರ್ ಹೆಲ್ತ್ ಪಾಲಿಸಿದಾರರು ಹೊಸ ಒಪ್ಪಂದದ ಪ್ರಕಾರ ಅನುಕ್ರಮವಾಗಲಿದ್ದು, ಆಸ್ಪತ್ರೆಯಲ್ಲಿ ಹೆಚ್ಚುವರಿ ಕಣ್ಣಿನ ಚಿಕಿತ್ಸೆ ಸೌಲಭ್ಯಗಳನ್ನು ಪಡೆಯಬಹುದು. ದೇಶದಾದ್ಯಂತ ಗುಣಮಟ್ಟದ ಕಣ್ಣಿನ ಆರೈಕೆ ವಿಸ್ತರಣೆಯಲ್ಲಿನ ಮೈಲಿಗಲ್ಲು ಸಾಧಿಸಿದೆ. ಸಾರ್ವಜನಿಕರಿಗೆ ಹೊಸ ವಿಮೆ ಪ್ರಯೋಜನಗಳ ಅರಿವು ಮುಖ್ಯವಾಗಿದೆ. ನಮ್ಮಲ್ಲಿ ಸಮಗ್ರ ಕಣ್ಣಿನ ಆರೈಕೆಯ ದೃಷ್ಟಿಕೋನ ಕಣ್ಣಿನ ಚಿಕಿತ್ಸಾ ಕ್ಷೇತ್ರದ ಮಹತ್ವದ ಘಟ್ಟದ ಸಾಕ್ಷಿಯಾಗಲು ಈ ದೇಶವ್ಯಾಪಿ ಒಪ್ಪಂದವು ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು, ಪುದುಚೇರಿ, ಕರ್ನಾಟಕ, ಕೇರಳ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ರೋಗಿಗಳಿಗೆ ಸರಳ, ಸುಲಭ ಮತ್ತು ನಗದು ರಹಿತ ಕಣ್ಣಿನ ಚಿಕಿತ್ಸೆ ಲಭ್ಯವಾಗುವಂತೆ ಮಾಡಿದೆ ಎಂದರು.
ನಾವು ಸ್ಪೆಷಲ್ ಆಗಿ star health insurance customers and ಏಜೆನ್ಸಿಗೆ ಒಂದು I wellness campaign launch ಮಾಡ್ತಾ ಇದ್ದೀವಿ. ಅದರಲ್ಲಿ ಯೂಶಲಿ ಇಗ್ನೋರ್ ಆಗೋ ಪ್ರಾಬ್ಲಮ್ಸ್ ಐಯಲ್ಲಿ ಗ್ಲಾಕೋಮಾ ಆ್ಯಂಡ್ ರೆಟಿನಾ. ಪೇಷಂಟಿಗೆ ತುಂಬ ಪ್ರಾಬ್ಲಮ್ ಆದಮೇಲೆ ಆಸ್ಪತ್ರೆಗೆ ಬರ್ತಾರೆ. ಆದರೆ ಅದು ಮುಂಚೆನೇ ಡಯಾಗ್ನೋಸ್ ಆದರೆ ಟ್ರೀಟ್ಮೆಂಟ್ ಚೆನ್ನಾಗಾಗುತ್ತೆ. ಲೇಟಾಗಿ ಡಯಾಗ್ನೋಸ್ ಆದರೆ ವಿಷನ್, ದೃಷ್ಟಿ ವಾಪಸ್ ಕೊಡೋದು ತುಂಬಾ ಕಷ್ಟ ಆಗುತ್ತೆ ಇದೆರಡು ಪ್ರಾಬ್ಲಮ್ ಅಲ್ಲಿ compare to cataract. So for glaucoma and retina, free screening camp with super specialist consultation exclusively for Star Health customers has been launched. It is available in all Karnataka branches.
We have all super special specialists under one team here in our center. So from basic needs to advanced super specialty needs, whatever be your patient's concern, they will be well taken care of here. The infrastructure is well equipped with the latest modalities of technology, surgical equipments, and the patient care is absolute top notch. So I'm really uh, looking forward to your support.
ಪತ್ರಿಕಾಗೋಷ್ಠಿಯಲ್ಲಿ ಮೂರು ಸಂಸ್ಥೆಗಳ ಹಿರಿಯ ಪ್ರತಿನಿಧಿಗಳು ಹಾಗೂ ಮಾರ್ಕೆಟಿಂಗ್ ಮತ್ತು ವಾಸನ್ ಐ ಕೇರ್ ಸಂಸ್ಥೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.